ಅವಕಾಶವನ್ನು ಕೊಟ್ಟಿದ್ರೆ, ಅಂದ್ರೆ ಎಲ್ಲ ಸೇರಿ ಸುಮಾರು 16,500-17,000 ಶಿಕ್ಷಕರನ್ನ ನೇಮಕಾತಿ ಮಾಡೋದಕ್ಕೆ ಹೇಳಿದ್ದು ಮಧು ಫಸ್ಟ್ ಹೋಗಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಮುಗಿಸಿ ಅಂತ ಹೇಳಿ ದಾಖಲೆ ರೀತಿಯಲ್ಲಿ 13,000 ಶಿಕ್ಷಕರನ್ನ ನೇಮಕಾತಿ ಮಾಡಿ ಮಕ್ಕಳಿಗೆ ಆಗ್ಲೇ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಕೇವಲ 10 ತಿಂಗಳಲ್ಲಿ ತಾವು ಮಾಡಿಕೊಟ್ಟಿದ್ದೀರಿ ಸರ್. ಅದಕ್ಕೆ ನಿಮಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ 5,500 ಶಿಕ್ಷಕರನ್ನ ತಗೊಳ್ಳೋದಕ್ಕೆ ಈಗಾಗಲೇ ಅನುಮತಿಯನ್ನು ಕೊಟ್ಟಿದ್ದೀರಿ. ಅದೇ ರೀತಿ ಉಳಿದ ಕರ್ನಾಟಕ ಭಾಗಕ್ಕೆ ಸುಮಾರು 5,000 ಶಿಕ್ಷಕರನ್ನ ನೇಮಕಾತಿ ಮಾಡಲಿಕ್ಕೆ ನೀವು ಅನುಕೂಲ ಮಾಡಿಕೊಟ್ಟಿದ್ದೀರಿ. ಅದರಲ್ಲೂ ಬಹಳ ಮುಖ್ಯವಾಗಿ ಅನುದಾನಿತ ಶಾಲೆಗಳಲ್ಲಿ ಏನು ಶಿಕ್ಷಕರ ನೇಮಕಾತಿ ನಿಂತೋಗಿತ್ತು, ಇವತ್ತು 5 ವರ್ಷಕ್ಕೆ ನೀವು ನೇಮಕಾತಿ ಮಾಡಿರೋದ್ರಿಂದ ಆ ಶಾಲೆಗಳು ಕೂಡ ಅದನ್ನು ಕೂಡ ಸಸ್ಟೈನ್ ಆಗ್ತಕ್ಕಂಥ, ಅದಕ್ಕೂ ಶಕ್ತಿ ಕೊಡ್ತಕ್ಕಂಥ ಸುಮಾರು 5,500 ಶಿಕ್ಷಕರನ್ನ ನೇಮಕಾತಿ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ರೆ, ಅಂದ್ರೆ ಎಲ್ಲ ಸೇರಿ ಸುಮಾರು 16,500-17,000 ಶಿಕ್ಷಕರನ್ನ ನೇಮಕಾತಿ ಮಾಡೋದಕ್ಕೆ ಇನ್ನೇನು 2 ತಿಂಗಳಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ವರದಿ ಬಂದ ಮಾರನೇ ದಿವಸನೇ ಅದನ್ನ ಪ್ರಕ್ರಿಯೆನ ಶುರು ಮಾಡಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಮ್ಮ ಇಲಾಖೆಯಲ್ಲಿ ತಾವು ಮಾಡಿಕೊಟ್ಟಿದ್ದೀರ. ಅದಕ್ಕೆ ನಾವು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಅಲ್ಲಿವರೆಗೂ ನಮ್ಮ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತ ಇವತ್ತು ವಿಶೇಷವಾಗಿ ತಾವು ಅತಿ ಶಿಕ್ಷಕರನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ದಾಖಲೆ ರೀತಿಯಲ್ಲಿ ಶಾಲೆ ಪ್ರಾರಂಭ ಆಗ ರೀತಿ ಮುಂಚೆನೆ 52,000 ಶಿಕ್ಷಕರನ್ನ, ಅತಿಥಿ ಶಿಕ್ಷಕರನ್ನು ಕೊಟ್ಟಿದ್ದಕ್ಕೆ ನನ್ನ ಇಲಾಖೆ ಪರವಾಗಿ, ಮಕ್ಕಳ ಪರವಾಗಿ ತಮಗೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ನಾನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಷ್ಟಪಡ್ತೀನಿ ಸರ್. ಅದೇ ರೀತಿ ನಮ್ಮ ಸರ್ಕಾರ ಬಂದಾಗ ತಾವು ಹಿಂದಿನ ಸರ್ಕಾರದವರು ಕೇವಲ ಮೊಟ್ಟೆ ಒಂದನ್ನು ಕೊಡ್ತಾ ಇದ್ರು, ಒಂದೇ ಮೊಟ್ಟೆ 8ನೇ ಕ್ಲಾಸ್.